ನೇರ್ ಮೇಲೆ ನನಗೆ ನನಗೆ ಗೊತ್ತಿದ್ದಂಗೆ ಇದು ಯಾವುದೇ ಒಂದು ಹಲ್ಲೆ ಆಗಿಲ್ಲ. ನಾನು ವಿಡಿಯೋನ ನೋಡಿದ್ದೇನೆ, ನನಗೆ ವಿಡಿಯೋನ ಹಾಕಿರೋ ವಿಡಿಯೋಗಳನ್ನ ನಾನು ನೋಡಿದ್ದೇನೆ. ಎಲ್ಲೂ ಕೂಡ ಅನಂತ್ ಕುಮಾರ್ ಹೆಗಡೆ ಅವರೇ ಆಗಲಿ, ಅನಂತ್ ಕುಮಾರ್ ಅವ್ರ ಜೊತೆಲಿದ್ದವರೇ ಆಗಲಿ, ಗನ್ಮ್ಯಾನ್ ಇರ್ಬೋದು, ಮುಸಲ್ಮಾನರು ಬಂದು ಏನೋ ಒಂದು ಥ್ರೆಟ್ ಮಾಡಂತ ಬಂದ ಸಂದರ್ಭದಲ್ಲಿ ಗನ್ಮ್ಯಾನು ಅವ್ರ ಆತ್ಮರಕ್ಷಣೆಗೆ ಅನಂತ್ ಕುಮಾರ್ ಅವ್ರನ್ನ ತಡೆದಿರ್ಬೋದು, ಅಲ್ಲಿರುವಂತ ಬಂದು ಹೊಡೆಯಕ್ ಬಂದಂತವ್ರನ್ನ ತಡೆದಿರ್ಬೋದು. ಬಿಟ್ರೆ ಇಲ್ಲಿ ಯಾವುದೇ ವಿಷಯದಲ್ಲಿ ಅನಂತ್ ಕುಮಾರ್ ಅವ್ರ ಹೆಗಡೆ ಅವರ ಗನ್ಮ್ಯಾನ್ ಆಗಲಿ, ಡ್ರೈವರ್ ಆಗಲಿ, ನನಗೆ ಮೇಲ್ನೋಟಕ್ಕೆ ಕಾಣಿಸೋದು ಯಾರ್ದು ಇಲ್ಲಿ ತಪ್ಪಿಲ್ಲ ಅಂತ ಅನ್ಸುತ್ತೆ ನನಗೆ.
ಅಂದ್ರೆ ಅಲ್ಲಿ ಮುರಿಯೋ ತರ ಹೊಡೆದ್ರು ಕೂಡ ತಪ್ಪಿಲ್ಲ ಅಂತೀರಾ ಸರ್ ನೀವು?
ಅಲ್ಲ, ನನಗೆ ಗೊತ್ತಿಲ್ಲ, ಅಲ್ಲಿ ಮುರಿದಿದೆಯೋ ಇಲ್ವೋ ಗೊತ್ತಿಲ್ವಲ್ಲ. ನಾನೀಗ ಅವ್ರನ್ನ ಆಸ್ಪತ್ರೆಗೆ ಹೋಗಿ ನೋಡ್ತೀನಿ, ನಾನು ಭೇಟಿ ಮಾಡ್ತೀನಿ. ಅವರು ನಮ್ಮ ಪರಿಚಯದವರೇನೆ, ಅವರೇನು ಪಾಕಿಸ್ತಾನದಿಂದ ಬಂದಂತವ್ರಲ್ಲ. ಇಲ್ಲೆಲ್ಲ ಮುಸಲ್ಮಾನರು ಸಾವಿರಾರು ವರ್ಷಗಳಿಂದ ಸೌಹಾರ್ದಯುತವಾಗಿ ನಾವು ಬದುಕ್ತಿದ್ದೀವಿ. ಇಲ್ಲಿ ನಾವು ನಮ್ಮ ಕ್ಷೇತ್ರದಲ್ಲಿ ಇರ್ಬೋದು, ಪಕ್ಕದ ನೆಲಮಂಗಲ ಕ್ಷೇತ್ರ ಇರ್ಬೋದು, ಸೌಹಾರ್ದ ಬದುಕ್ತೀವಿ. ಆದ್ರೆ ಈ ಸಂದರ್ಭದಲ್ಲಿ ಯಾರೇ ಕೂಡ ರಾಜಕೀಯ ಮಾಡಬಾರ್ದು. ಏನೋ ಕೇಸ್ ಕೊಡಿ, ಜೈಲ್ಗೆ ಹಾಕ್ಸಿ, ಈ ರೀತಿಯ ಒಂದು ಆಕ್ಸಿಡೆಂಟ್ ಆಗಿರ್ಬೇಕಾದ್ರೆ ಭಾವನಾತ್ಮಕವಾಗಿ ಒಳಗಾಗಿ ಮನುಷ್ಯ ಹೊಡೆದಾಡೋದು ಸಹಜ. ಆದ್ರೆ ಇಂಥ ಸಂದರ್ಭದಲ್ಲಿ ಸ್ವಲ್ಪ ರಾಜಕೀಯ ಕ್ಷೇತ್ರದಲ್ಲಿ ಅಂತೂ ನಮಗೆ ತುಂಬಾ ತಾಳ್ಮೆ ಇರಬೇಕು, ತುಂಬಾ ಸಮಾಧಾನ ಇರ್ಬೇಕು ರಾಜಕಾರಣಿಗಳಿಗೆ.
ಸರ್.
ಎಂಥ ಸಂದರ್ಭದಲ್ಲೂ ತಾಳ್ಮೆ ಕಳ್ಕೋಬಾರ್ದು. ಎಲ್ಲ ತಾಳ್ಮೆ ಯಾರು ಕಳ್ಕೊಂಡ್ರೋ ಗೊತ್ತಿಲ್ಲ, ಅವ್ರ ತಾಳ್ಮೆ ಕಳ್ಕೊಂಡು ಇವ್ರು ಹೊಡೆಯಕ್ ಬಂದಿದ್ರ, ಇವ್ರ ತಾಳ್ಮೆ ಕಳ್ಕೊಂಡು ಅವ್ರು ಹೊಡೆಯಕ್ ಬಂದ್ರೆ ಅದು ಪೊಲೀಸ್ನವ್ರು ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಈಗ
ಸರ್, ಈಗ ಅವ್ರನ್ನ ಮನೆ ಕಳ್ಸಿದ್ದಾರೆ, ಮನೆ ಕಳ್ಸಿದ್ರೆ ಎಲ್ಲಿ ಎಲ್ಲಿ ಹೋಗಿದ್ರು?
ಅಲ್ರಿ, ಅನಂತ್ ಕುಮಾರ್ ಏನೇನ್ ಕೊಲೆ ಮಾಡಿದ್ದಾರೆ ಅಂದ್ರೆ, ಇಲ್ಲ ಯಾರು ಮುಸಲ್ಮಾನರಿಗೆ ಏನಾರು ಹೊಡೆಯಕ್ ಹೋಗಿದ್ರ, ಪ್ರಚೋದನೆ ಮಾಡಕ್ ಹೋಗಿದ್ರ, ಏನಿಲ್ವಲ್ಲ. ಅನಂತ್ ಕುಮಾರ್ ಅವರು ರಸ್ತೆಯಲ್ಲಿ ಬರ್ಬೇಕಾದ್ರೆ ಒಂದು ಘಟನೆ ನಡೆದಿದೆ, ಅದು ಸರಿನೋ ತಪ್ಪೋ, ಅದು ಮುಸಲ್ಮಾನರ ಜೊತೆ ಆಗಿರೋದ್ರಿಂದ, ಇವರೊಬ್ಬ ಹಿಂದೂ ನಾಯಕ ಆಗಿರೋದ್ರಿಂದ ಇದನ್ನ ರಾಜಕೀಯ ಬೆರೆಸ್ಬೇಕು ಅಂತೇಳಿ ಸ್ಥಳೀಯರು ಕೆಲವರು ಕಾಂಗ್ರೆಸ್ಸಿನ ಮುಖಂಡರುಗಳು ಇವ್ರ ಮೇಲೆ ಕಂಪ್ಲೇಂಟ್ ಕೊಡಿ, ಬೇರೆ ಬೇರೆ ಕೇಸ್ಗಳನ್ನ ಕೊಡಿ, ಹೆಣ್ಮಕ್ಳ ಮೇಲೆ ಕೇಸ್ಗಳನ್ನ ಕೊಡಿ ಅಂತೇಳಿ ಪ್ರಚೋದನೆ ಮಾಡ್ತಿರೋ ನಾನು ನೋಡಿದ್ದೇನೆ. ಇದು ರಾಜಕೀಯ ಮಾಡಕ್ ಕೊಟ್ಟಿದ್ದಾರೆ. ನಾನು ಪೊಲೀಸ್ ಅವ್ರಿಗೆ ಹೇಳೋದಿಷ್ಟ, ಆಕ್ಸಿಡೆಂಟ್ is accident, ಏನಿದೆಯೋ ಅದ್ರ ಕೂತ್ ಬಗೆಹರಿಸಿ ಇತ್ಯರ್ಥ ಮಾಡಿ. ಆಕ್ಸಿಡೆಂಟ್ ಕೇಸ್ಗಳಿಗೆ ಏನು ಏನಾಗುತ್ತೆ, ಸತ್ತೇ ಹೋಗ್ತಾರೆ, ಏನ್ ಪರ್ಪಸ್ ಆಗಿ ಯಾರು ಆಕ್ಸಿಡೆಂಟ್ ಅಲ್ಲಿ ಸಾಯಿಸ್ತಾರ? ಅದು ಅನ್ಎಕ್ಸ್ಪೆಕ್ಟೆಡ್ ಆಗುವಂತ ಘಟನೆಗಳು. ಅದರಿಂದ ನಾನು ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಅವ್ರಿಗೆ ಹೇಳ್ತೇನೆ, ಏನ್ ಕಾನೂನು ಇದೆಯೋ ಅದ್ರ ಪ್ರಕಾರ ನೀವು ನಡ್ಕೋಬೇಕು. ಇದಕ್ಕೆ ರಾಜಕೀಯ ಬೆರೆಸಬಾರ್ದು, ಕೋಮು ಗಲಭೆಗಳನ್ನ ಮಾಡಬಾರ್ದು. ತುಷ್ಟೀಕರಣ ರಾಜಕಾರಣವನ್ನ ಕಾಂಗ್ರೆಸ್ ಯಾವಾಗ್ಲೂ ಮಾಡುತ್ತೆ. ಆ ಆ ತುಷ್ಟೀಕರಣ ರಾಜಕಾರಣವನ್ನ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಅವ್ರಿಗೆ, ಕಾಂಗ್ರೆಸ್ ಅವರ ಮುಖಂಡರುಗಳ ಮಾತನ್ನ ಯಾವುದೇ ಕಾರಣಕ್ಕೂ ತಗೋಬಾರ್ದು. ಕಾನೂನು ಏನಿದೆಯೋ ಆ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಕಾಫಿ ಡೇಗೆ ಯಾರು ಬಂದಿದ್ರು ಸರ್?
ಮುಸಲ್ಮಾನರ ನಾಯಕರುಗಳು ಬಂದಿದ್ರು, ನಾವೆಲ್ಲರೂ ಸೇರಿದ್ದು ಅಲ್ಲಿ, ಅಲ್ಲಿ ಮುಗಿಸ್ಕೊಂಡೆ ನಾವ್ ಇಲ್ಲಿ ಬಂದಿದ್ದಿಲ್ಲಿ.